ಇನ್ನೊಂದು ಮದ್ದು ತ ತಿಳ್ಕೊಳ್ಳೋಣ. ವೈದ್ಯ ಏನು ಕಿವಿಗೆ ಸಂಬಂಧಪಟ್ಟದ್ದು, ಕಿವಿಯಿಂದ ಹಲ್ಲಿಗೆ ಸಂಬಂಧಪಟ್ಟದ್ದು. ಮೊದಲನೇದಾಗಿ ಕಿವಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿದ್ನಲ್ಲ, ಕೆಲವರಿಗೆ ಕಿವಿ ಸೋರುತ್ತೆ. ಕಿವಿ ಸೋರುವಾಗ ಸಾಕಷ್ಟು ಔಷಧಿ ತಗೊಂಡ್ರು ಗುಣ ಆಗಲ್ಲ. ಬಹಳ ಸುಲಭವಾಗಿ ಮನೆಯಲ್ಲಿ ಸಿಗುವ ವಸ್ತುವಿನಿಂದ ಆ ಸೋರುವಿಕೆ ನಿಲ್ಲಿಸ್ಕೊಳ್ಬೋದು. ಹೇಗೆ ಅಂದರೆ, ನಾಟಿ ಮೊಟ್ಟೆಯ ಸಿಪ್ಪೆ. ನಿಮಗೆ ನಾಟಿ ಮೊಟ್ಟೆ ಅನ್ನೋದು ಕನ್ಫರ್ಮ್ ಆಗಿರಬೇಕು. ಕೆಲವು ಕಡೆ ನಾವು ಬಣ್ಣ ಬದಲು ಮಾಡಿರ್ತಾರೆ, ಟೀ ಸೊಪ್ಪಿನ ಜೊತೆ ಮೊಟ್ಟೆಯನ್ನು ಅದ್ಬಿಟ್ಟು ನಾಟಿ ಮೊಟ್ಟೆಯ ರೀತಿಯಲ್ಲಿ ಮಾರ್ತಾರೆ. ನಿಮಗೆ ಚೆನ್ನಾಗಿ ಖಚಿತವಾಗಿ ಗೊತ್ತಿರಬೇಕು ಇದು ನಾಟಿ ಮೊಟ್ಟೆಯೇ ಅಂತ. ಅಂತಹ ನಾಟಿ ಮೊಟ್ಟೆಯ ಸಿಪ್ಪೆಯನ್ನು ಚೆನ್ನಾಗಿ ಒಣಗಿಸ್ಕೊಂಡು ಅದನ್ನು ಪುಡಿ ಮಾಡಿ, ಪುಡಿ ಮಾಡಿದ ನಂತರ ವಸ್ತ್ರಗಾಳಿತ ಚೂರ್ಣ, ನಯವಾದ ಚೂರ್ಣವನ್ನು ಮಾಡಿಕೊಂಡು ಬಹಳ ಚಿಕ್ಕ ಚಿಟಿಕೆ, ಒಂದು ಚಿಟಿಕೆ ಆ ವಸ್ತ್ರಗಾಳಿತ ಚೂರ್ಣವನ್ನು ಸಣ್ಣ ಚಿಟಿಕೆಯಷ್ಟು ತಕ್ಕೊಂಡು ಕಿವಿ ಸೋರುವ ಕಿವಿಯೊಳಗಡೆ ಹಾಕಿ, ಆ ಪೌಡ್ರನ್ನ ಹಾಕಿ ಅದರ ಮೇಲೆ ಎರಡರಿಂದ ಮೂರು ನಿಂಬೆ ರಸವನ್ನು ಹಿಂಡಿ, ಹನಿ ನಿಂಬೆ ರಸದ ಹನಿಗಳು, ಮೂರು ಹನಿ ನಿಂಬೆ ರಸವನ್ನು ಹಿಂಡಿದಾಗ ಆ ಒಳಗಿನ ಕಿವಿ ಸೋರಿದಾಗ ಪಸ್ ಬರ್ತಾ ಇರುತ್ತಲ್ಲ, ಅದೆಲ್ಲ ಬುರ್ಗು ಥರ, ಅಂದರೆ ನೊರೆ ನೊರೆಯಾಗಿ ಹೊರಗಡೆ ಬರಕ್ಕೆ ಶುರುವಾಗತ್ತೆ. ಅದನ್ನ ಹತ್ತಿಯಿಂದ ನಿ ನಯವಾಗಿ ನಿಧಾನವಾಗಿ ಸ್ವಚ್ಛ ಮಾಡ್ಕೊಳ್ಳೋದು. ಎಷ್ಟು ಹೊತ್ತು ಅದು ಬರತ್ತೆ ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋದು. ಅಲ್ಲಿಗೆ ಬಿಟ್ಬಿಡ್ಬೇಕು, ಮತ್ತೆ ಯಾವ ಮತ್ತೆ ಮತ್ತೆ ಹಾಕಬಾರ್ದು. ಮರುದಿನ ಅಥವಾ ಒಂದು ದಿನ ಬಿಟ್ಟು ಪುನಃ ಆ ಒಂದು ಮೊಟ್ಟೆಯ ಸಿಪ್ಪೆ ವಸ್ತ್ರಗಾಳಿತ ಚೂರ್ಣವನ್ನ ಸಣ್ಣ ಚಿಟಿಕೆ, ಬಹಳ ತುಂಬ ಹಾಕಬಾರ್ದು, ಸಣ್ಣ ಚಿಟಿಕೆಯನ್ನ ಕಿವಿ ಒಳಗಡೆ, ಸೋರುವ ಕಿವಿಯ ಒಳಗಡೆ ಹಾಕಿ ಪುನಃ ಎರಡು ಮೂರು ಹನಿ ನಿಂಬೆ ರಸವನ್ನ ಹಾಕ್ಕೊಂಡು ಸ್ವಚ್ಛ ಮಾಡ್ಕೊಳ್ತಾ ಬರೋದ್ರಿಂದ ಕಿವಿ ಸೋರುವಿಕೆ ಪರ್ಮನೆಂಟ್ ಆಗಿ ನಿಂತೋಗತ್ತೆ. ಇದು ಬಹಳ ಈಸಿಯಾಗಿ ಮಾಡ್ಕೊಳ್ಳುವಂಥ ಪದ್ಧತಿ. ಇನ್ನು ಈ ಕಿವಿಯಿಂದ ಇನ್ನೊಂದು ಉಪಯೋಗ ಏನಿದೆ ಅಂತ ಇನ್ನೊಂದು ಮದ್ದು ಹೇಳ್ಕೊಡ್ತೀನಿ. ಇದೇನಂದ್ರೆ, ಅಡಕೆ ಪುಟ್ಟಿನ ಸೊಪ್ಪು ಅಥವಾ ಗಂಡು ಕಾಳಿಂಗ ಸೊಪ್ಪು ಅಂತ ಏನು ಹೇಳ್ತೀವಿ, ಅದರ ರಸವನ್ನ ಹಲ್ಲು ನೋವಿಗೆ, ಯಾವುದಾದ್ರೂ ಅವಾಗ ಹಲ್ಲು ಹುಳುಕ ಆಗಿರುತ್ತೆ, ಎಡಗಡೆ ಹಲ್ಲು ಹುಳುಕ ಆಗಿದ್ದಲ್ಲಿ ಬಲ ಕಿವಿಗೆ, ಬಲಗಡೆ ಕಿವಿಗೆ ಅಡಕೆ ಪುಟ್ಟಿನ ರಸವನ್ನ ಹಿಂಡಿದಾಗ, ಹಾಕಿದಾಗ ಆರು ತಿಂಗಳ ಕಾಲ ಆ ಹಲ್ಲು ನೋವು ಬರೋದಿಲ್ಲ. ಎಷ್ಟು ಸಿಂಪಲ್ ಆಗಿದೆ ನೋಡಿ. ಇಂತಹ ಮದ್ ಮನೆ ವೈದ್ಯವನ್ನ ಅಳವಡಿಸ್ಕೊಳ್ತಾ ಹೋದ್ರೆ ಎಷ್ಟು ಒಳ್ಳೇದಲ್ಲ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ತೊಂದರೆ ಇಲ್ಲ, ಭಯ ಇಲ್ಲ. ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಮಸ್ತೆ.